ಸತ್ಯಸಾಯಿ ಸೇವಾ ಸಮಿತಿ ಮತ್ತು ನಾರಾಯಣ ನೇತ್ರಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಕಲ್ಲಳ್ಳಿ ಗೇಟ್ ಶ್ರೀನಿವಾಸ ಚೌಟ್ರಿನಲ್ಲಿ ಒಂದು ಉಚಿತ ತಪಾಸಣಾ ಕೇಂದ್ರವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ರೋಗಿಗಳು ಸಹ ಬಂದಿದ್ದಾರೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಆರ್ಥಿಕವಾಗಿ ದುರ್ಬಲ ಆಗಿರ್ತಕ್ಕಂಥ ಜನಗಳಿಗೆ ಒಂದು ಆರೋಗ್ಯವನ್ನು ಸುಧಾರಿಸುವ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವರಿಗೆ ನಮ್ಮ ತಾಲೂಕಿನ ಎಲ್ಲ ಜನತೆ ಪರವಾಗಿ ನಾನು ಧನ್ಯವಾದನ ಹೇಳ್ತೀನಿ. ಜೊತೆಗೆ ಇಲ್ಲಿ ಎಲ್ಲ ಥರದ ಪರೀಕ್ಷೆ ಮಾಡ್ತಾರೆ, ಅದಕ್ಕೆ ಔಷಧಿ ಕೊಡ್ತಾರೆ, ಅಥವಾ ಹೆಚ್ಚಿನ ಕಾಯಿಲೆ ಇದ್ದಂಥ ಸಂದರ್ಭದಲ್ಲಿ ಮುಂದಿನ ಆಸ್ಪತ್ರೆಗಳಿಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ. ಅದನ್ನು ನಾವುಗಳು ಸದುಪಯೋಗ ಪಡಿಸ್ಕೋಬೇಕು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಾಯಿರಾಮ್. ನಾವು ಸತ್ಯಸಾಯಿ ಸೇವಾ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ನಾಲ್ಕನೇ ಭಾನುವಾರ ಕ್ಯಾಂಪ್ ಮಾಡ್ತೀವಿ. ಹಳ್ಳಿಗಳ ಕಡೆ, ಕಾಡು ಕಡೆ ಎಲ್ಲಿ ವ್ಯವಸ್ಥೆ ಇಲ್ವೋ ಅಲ್ಲಿ ಮಾಡ್ತೀವಿ. ಕಣ್ಣು ಚೆಕ್ ಮಾಡಿ ಕನ್ನಡಕನೂ ಕೊಡ್ತೀವಿ. ಕಣ್ಣು ಆಪ್ರೇಷನ್ ಕರ್ಕೊಂಡೋಗಿ ನಾರಾಯಣ ನೇತ್ರಾಲಯದಲ್ಲಿ ಕಣ್ಣು ಆಪ್ರೇಷನ್ ಮಾಡಿ ಕರ್ಕೊಬಂದು ಇಲ್ಲೇ ಮತ್ತೆ ತಂದು ಬಿಡ್ತೀವಿ.
ಉಚಿತವಾಗಿ.
ಕ್ಲೀನ್ ಮಾಡಿ ಹಾಲು ಫಿಲಪ್ ಮಾಡ್ತೀವಿ. BP, sugar check ಮಾಡಿ ಟ್ಯಾಬ್ಲೆಟ್ಸು ಕೊಡ್ತೀವಿ. ಮಂಡಿ ನೋವು ಈ ಥರ ಏನೇ ತೊಂದರೆ ಇದ್ರೂ ಉಚಿತವಾಗಿ ಮೆಡಿಸಿನ್ ಎಲ್ಲರಿಗೂ ಕೊಡ್ತೀವಿ. ಪ್ರತಿ ತಿಂಗಳು ನಾಲ್ಕನೇ ಭಾನುವಾರ ಈ ಥರ ಎಲ್ಲ ಈ ಥರ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಎಲ್ಲ ರೀತಿ ಡಾಕ್ಟರ್ಸು, ಎಲ್ಲ ರೀತಿ ಮೆಡಿಸಿನು ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ.